ಬಾವು ಬಂದು ಬಸಿರ ಬಡಿದೊಡೆ ವಿಷವೇರಿತ್ತಯ್ಯ ಪಾದಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವ ನಿಳುಹಬಲ್ಲಡೆ ವಸುದೆಯೊಳಗಾತನೇ ದ ಗಾರುಡಿಗ ಕಾಣ ರಾಮನಾಥ. ಪೂಜ್ಯ ಬುದ್ಧಿಜಿಯವರ ಶ್ರೀ ಸನ್ನಿಧಿಗೆ ಪ್ರಣಮಿಸುತ್ತಾ ಈ ಗುರುನಮನ ಕಾರ್ಯಕ್ರಮದ ವೇದಿಕೆಯಲ್ಲಿ ಸಾನ್ನಿಧ್ಯವನ್ನು ದಯಪಾಲಿಸಿದಂಥ ಬಾಲ್ಕಿ ಶ್ರೀಗಳು, ಆಶ್ರಮದ ಪ್ರಮುಖ ಗುರುಗಳು ಆದಿಯಾಗಿ ಎಲ್ಲ ಪೂಜ್ಯಪಾದರ ಪವಿತ್ರ ಚರಣಗಳಲ್ಲಿ ವಂದಿಸಿ ಇಂದಿನ ಈ ಕಾರ್ಯಕ್ರಮದ ವಿಶೇಷ ಅತಿಥಿಗಳಾಗಿ ಈ ಕಾರ್ಯಕ್ರಮದ ಗೌರವವನ್ನು ಹೆಚ್ಚಿಸಿದಂಥವರು, ಇಂತಹ ಕಾರ್ಯಕ್ರಮಗಳಿಗೆ ಎಂಥವ್ರು ಬರಬೇಕು ಅನ್ನೋದಕ್ಕೆ ಉದಾಹರಣೆಯಾಗಿರುವಂಥ ಮೇಘಾಲಯದ ರಾಜ್ಯಪಾಲರಾದಂಥ ಮಹಾಮಹಿಮ ವಿಜಯಶಂಕರ್ ಅವರಿಗೂ, ಶಿವಾನಂದರೇ ಆದಿಯಾಗಿ ಎಲ್ಲ ಜನಪ್ರತಿನಿಧಿಗಳಿಗೂ, ಮಾತೆಯರಲ್ಲಿಯೂ ತಮ್ಮೆಲ್ಲರಲ್ಲಿಯೂ ಅನಂತ ಪ್ರಣಾಮಗಳು. 2 ವರ್ಷ ಅದು ಮೂರನೇ ವರ್ಷವೂ ಆಗೋದೈತಿ, ಅದೇನು ಯಾರ ಸಲಾಗಿ ನಿಲ್ಲೋದಲ್ಲ. ನಾವು 2 ವರ್ಷ ಕಳೆದೀವಿ ಅನ್ನೋದಕ್ಕಿಂತಲೂ 2 ವರ್ಷ ಕಳೆದದ್ದಕ್ಕಿಂತಲೂ ನಾವು ಗಳಿಸಿದ್ದೇನು ಅಂತ. ಪ್ರತಿ ವರ್ಷ ಗುರು ನಮನಕ್ಕೆ ಬರಬೇಕು, ನಾವೆಲ್ಲರೂ ಬರಲೇಬೇಕು, ಬರ್ತೀವಿ. ಬಂದ ನಂತರ ನಮ್ಮ ಆಯುಷ್ಯಕ್ಕೆ ಸಾಲದಷ್ಟನ್ನು ಅಪ್ಪಗಳು ಕೊಟ್ಟು ಹೋಗ್ಯಾರ. ಅದ್ರಾಗ ನಾವು ತಗೊಳ್ಳೋದೆಷ್ಟು? ಪ್ರಸಾದ ಅಂತೂ ತಗೊಂಡೇ ತಗೋತೀವಿ, ಕಂಡಾಪ್ಟಿ ಹುಗ್ಗಿ ಮಾಡ್ಯಾರ, ಅದ್ರಾಗ ಏನೂ ಉಳಿದಿಲ್ಲ, ನನಗೆ ಗ್ಯಾರಂಟಿ ಐತಿ.
ಆ ಹುಗ್ಗಿಗಿಂತಲೂ ರುಚಿಯಾದದ್ದನ್ನು ಬುದ್ಧಿಯವ್ರು ನಮಗೆ ಕೊಟ್ಟು ಹೋಗ್ಯಾರ. ಏನು ಬಹಳ ದೊಡ್ಡದು ಬೇಡ, ಬುದ್ಧಿಯವ್ರಿಗೆ ಯಾವ್ಯಾವ ಹಿಡಿಸ್ತಿದ್ದೋ ಅವನ್ನ ನಮ್ಮ ಜೀವನದೊಳಗೆ ಒಂದೊಂದೇ ಮಾತುಗಳನ್ನು ಅಳವಡಿಸ್ಕೊಂಡಿವಿ ಅಂತಂದ್ರೆ ಈ ನಾಡು ಬದಲಾಗ್ಲಾರ್ದ ಇರುವುದಿಲ್ಲ. ನಾವು ಹೋದ ಸರಿನೂ ಇದೇ ಮಾತ ಹೇಳಿದ್ದೆ. ಅಪ್ಪಗಳು ಬಟ್ಟೆ ಹಾಕೋತಿದ್ರು, ಉಡ್ತಿದ್ರು ಬಟ್ಟೆ, ರಕ್ಷಣೆಗಾಗಿ, ಶರೀರದ ರಕ್ಷಣೆಗಾಗಿ ಬಟ್ಟೆ ಉಟ್ಕೊಂಡ್ರೆ ಹೊರತು ಈ ಶರೀರದ ಸೌಂದರ್ಯವನ್ನು ಹೆಚ್ಚಿಸೋದಕ್ಕಾಗಿ ಉಟ್ಕೊಳ್ಳಿಲ್ಲ ಅನ್ನೋದನ್ನು ನಾವು ಮರಿಬಾರ್ದು. ಆಮೇಲೆ ಯಾವ ಬಟ್ಟೆ ಉಟ್ಕೊಳ್ತೀವಲ್ಲ ಅವನ್ನ ಚೆನ್ನಾಗಿ ಬಳಸ್ಬೇಕನ್ನೋದನ್ನು ಅವ್ರ ಜೀವನದಿಂದ ನಾವು ಕಲಿಬೇಕು. ಇರ್ಲಿಕ್ಕಂದ್ರೆ ಚಲೋ ಚಲೋ ಹಿಂಗೆ ಒಗೆದು ಪ್ರದೂಷಣ ಹೆಚ್ಚು ಮಾಡಿ ಮತ್ತೊಂದು ಎರಡು ಮನೆಗೆ ತರ್ತಿದ್ದೀವಿ ಅಂತಂದ್ರೆ ನಾವು ಹೇಳ್ಕೊಳ್ಳೋಕಷ್ಟ ಅವ್ರ ಭಕ್ತರಾಗ್ತೀವಿ ಹೊರತು ಅಂದ್ರೆ ಅವರ ಅನುಸರಣೆ ಮಾಡೋರಲ್ಲ ಅಂತ ಅದರ ಅರ್ಥ ಆಕೈತಿ. ಎಷ್ಟು ಹಸಿವಿರ್ತೈತೆ ಅಷ್ಟ ಊಟ ಮಾಡಬೇಕು. ಅದಕ್ಕೆ ಅಪ್ಪಗಳು ಉದಾಹರಣೆ ಆಗಿದ್ರು. ಮೂರನೇದಾಗಿ ಬೇಗ ಮಲಗಬೇಕು, ಬೇಗ ಏಳಬೇಕು. ಎಷ್ಟು ಸುಲಭ ಐತಂತೀರ ಅಷ್ಟೇ ಕಠಿಣ ಕೆಲಸ. ಎಂಥ ಬೇಕಾದಂಥ ಇದು ಇರಲಿ, ಅದರೊಳಗೆ ಯಾವಾಗಲೂ ಕಾಂಪ್ರಮೈಸ್ ಮಾಡಲಿಲ್ಲ ಅಪ್ಪಗಳು. ಎಷ್ಟು ಸಾಧ್ಯ ಐತೆ ಅಷ್ಟು ಬೇಗ ಬಂದು ಮಲ್ಕೊಂಡು ಬಿಡೋದು. ಆಮ್ಯಾಗ ಎಷ್ಟೊತ್ತಿಗೆ ಬಂದು ಮಲ್ಕೊಳ್ಳೋಲ್ರಕ್, ಆದ್ರೆ 7 ಟೈಮ್ ಫಿಕ್ಸ್. ಎದ್ದು ಮತ್ತು ನಸಿಕ್ನಾಗ ತಿರ್ಗಾಡಕ್ಕೆ ಹೋಗುದ. ಈ ಸಣ್ಣ ಸಣ್ಣ ವಿಷಯಗಳನ್ನು ನಮ್ಮ ಜೀವನಕ್ಕೆ ನಾವು ಅಳವಡಿಸ್ಕೊಂಡಿವಿ ಅಂತಂದ್ರೆ ನಮ್ಮ ಜೀವನ ಅಮೂಲಾಗ್ರವಾಗಿ ಬದಲಾವಣೆ ಆಗ್ತತೆ. ಇಲ್ಲೊಬ್ಬ ಗೌಡ, ಅಲ್ಲೊಬ್ಬ ಗೌಡ, ನಮ್ಮ MP ಅವರು ಹೇಳಿದರು, ಅಯ್ಯೋ ಗೌಡ್ರು ಇಷ್ಟು ಮಂದಿ ಅದಾರಲ್ಲ, ಯಾಕಡೆ ಬೇಕಾದ ಕಡೆ ಕಲ್ಲೋಗಿರೋ ಒಬ್ಬ ಗೌಡಗೆ ಬೀಳ್ತೈತೆ ಅದು. ಅಷ್ಟು ಮಂದಿ ಗೌಡ್ರು ಅದಾರ ಇದ್ರಾಗ. ಬೇಕಾದ ಕಡೆ ಹೋಗಿರೋ ಒಂದು ಕಲ್ಲ ಯಾವರೊಬ್ಬ ಗೌಡ್ಗ ಬಡಿತೈತೆ ಅದು ಹೋಗಿ. ಯಾರು ತಗೊಂತಾರ, ತಗೊಂಡವರು ತಮ್ಗೆ ಗೊತ್ತಾಗ್ಲಾರ್ದಂಗೆ ಬದಲಾವಣೆ ಆಗ್ತಾರ ಅಂತ ಹೇಳಿದ್ರು. ಹೌದಲ್ಲ ಬಿಟ್ಟಲ್ಲ? ರಮೇಶ್ ಅಣ್ಣವರು ಹೇಳಿದ್ರು ಆಗಲೇ. ಬೇಕಾದ ಶರಣರ ವಚನ ತಗೊಳ್ರಿ, ಆ ವಚನಕ್ಕೆ ಇನ್ನ ಈಗ ನಮ್ಮ ಬಾಲ್ಕಿ ಅಪ್ಪಗಳು ಅಂದಂಗ ಬೇಕಾದ ಶರಣರ ವಚನ ತಗೊಳ್ರಿ. ಆ ಶರಣರ ಉಪದೇಶ ಏನೈತಿ, ಮಾಡಿದವರು ಮತ್ತು ಯಾರಿಗಾಗಿ ಮಾಡ್ಯಾರ, ಆ ವಚನಗಳನ್ನು ಹಚ್ಚಿ ನೋಡಿದ್ರು 100ಕ್ಕೆ 100 ಕುಂದ್ರವ್ರು ಅವರೇ ಒಬ್ಬರ. ಅದ್ರೊಳಗೆ ಭಗವದ್ಗೀತೆಯ ಯಾವುದೇ ಶ್ಲೋಕ ತಗೊಳ್ರಿ, 700 ಶ್ಲೋಕದೊಳಗೆ ಜ್ಞಾನಿಯನ್ನ ಕುರಿತಾಗಿ, ಯೋಗಿಯನ್ನ ಕುರಿತಾಗಿ, ಭಕ್ತನನ್ನ ಕುರಿತಾಗಿ, ಕರ್ಮಯೋಗಿಯನ್ನ ಕುರಿತಾಗಿ ಏನೇನು ಕೃಷ್ಣ ಪರಮಾತ್ಮ ಹೇಳ್ಯಾನ ಅವೆಲ್ಲ 100ಕ್ಕೆ 100 ಒಂದು ವೇಳೆ ಹಿಂಗೆ ಹಿಡಿದು ನೋಡಿದ್ರೆ ಪಡಿಯಚ್ಚನ್ನ, ಆ ಪಡಿಯಚ್ಚನಾಗ ಅಪ್ಪಗಳ ಕುಂದಿರ್ಬೇಕು. ನಾವು ಯಾರು ಕುಂದಿರ್ತೀವಿ ಇಲ್ಲ ಗೊತ್ತಿಲ್ಲ. ಉಪನಿಷತ್ತಿನ ಮಂತ್ರಗಳನ್ನು ತಾವು ತಗೊಳ್ರಿ. ಉಪನಿಷತ್ತಿನ ಮಂತ್ರಗಳನ್ನು ಈಶಾವಾಸ್ಯ ಹಿಡ್ಕೊಂಡು ಬೃಹದಾರಣ್ಯಕದವರೆಗೆ ಅಪಗಳಂತರೂ ಎಲ್ಲ ಉಪನಿಷತ್ತುಗಳನ್ನು ನಮಗೆ ಬೋಧನೆ ಮಾಡ್ಯಾರ. ಈಶಾ, ಕೇನ, ಕಠ, ಮುಂಡಕ, ಮಾಂಡೂಕ್ಯ, ಪ್ರಶ್ನ, ಐತರೇಯ, ತೈತರೇಯ, ಛಾಂದೋಗ್ಯ, ಬೃಹದಾರಣ್ಯಕ, ಶ್ವೇತಾಶ್ವೇತರ ಎಲ್ಲ ಉಪನಿಷತ್ತುಗಳನ್ನು ಯಾವುದಿಲ್ಲ ಯಾವ ಊರಾಗರ ಅಪ್ಪಗಳು ನಮಗೆ ಹೇಳ್ಯಾರ. ಆದ್ರೆ ಅವ್ರದ್ದು ವಿಶೇಷತೆ ಏನು, ಯಾವುದನ್ನು ಆಚರಣೆಯಲ್ಲಿ ತರ್ಲಿಕ್ಕೆ ಸಾಧ್ಯವಿಲ್ಲ ಅದನ್ನು ಎಂದೂ ಪ್ರವಚನದಾಗ ಅಪ್ಪಗಳು ಹೇಳಿಲ್ಲ. ಇವತ್ತಿಂತ ಯಾವುದು ಆಚರಣೆಗೆ ಸಾಧ್ಯವಿಲ್ಲೋ ಹೇಳಿಲ್ಲ. ಆಮ್ಯಾಗ ಅಪ್ಪಗಳು ಹೇಳ್ಯಾರಂದ್ರೆ ಅದು 100ಕ್ಕೆ 100 ಆಚರಣೆಗೆ ಸಾಧ್ಯ ಇದ್ದದ್ದನ್ನು ಹೇಳ್ಯಾರ. ಆ ಬೇಕಾದ ಶ್ಲೋಕಗಳನ್ನು ತಗೊಳ್ರಿ, ಒಬ್ಬ ಜ್ಞಾನಿಯನ್ನ ಕುರಿತು, ಒಬ್ಬ ದಾರ್ಶನಿಕನನ್ನು ಕುರಿತು, ಒಬ್ಬ ಋಷಿಯನ್ನು ಕುರಿತು ಏನು ಶ್ಲೋಕಗಳದಾವು, ಆ ಶ್ಲೋಕಕ್ಕೆ ಹೊಂದವ್ರು ಇವತ್ತು ಯಾರ ಸಿಗ್ತಾರೇನೋ ಅಂತ ನೋಡಿದ್ರೆ ಮತ್ತೆ ಅವ್ರ ಹತ್ರ ಹೋಗ್ತಾವು ಎಲ್ಲ ಶ್ಲೋಕಗಳು, ಇಲ್ಲೇ ಕಾಣ್ಬೇಕು ಅವ್ರನ್ನ ಅಂತ. ಭಕ್ತಿಶಾಸ್ತ್ರದವರು, ಅದು ನಾರದ ಮಹರ್ಷಿಯ ಭಕ್ತಿ ಸೂತ್ರಗಳೇ ಆಗಿರಬಹುದು, ಶಾಂಡಿಲ್ಯನ ಭಕ್ತಿ ಸೂತ್ರಗಳೇ ಆಗಿರಬಹುದು, ಆ ಭಕ್ತಿ ಸೂತ್ರಗಳನ್ನು ಅಪ್ಪಗಳು ಹೇಳಿದ್ರು. ಆ ಎಲ್ಲ ಭಕ್ತಿ ಸೂತ್ರಗಳನ್ನು ಎಷ್ಟು ತಿಳಿ ತಿಳಿಯಾಗಿ ಹೇಳಿದ್ರು, ಅದರೊಳಗೆ ಆ ಎಲ್ಲ ಸೂತ್ರಗಳನ್ನು ಅಳವಡಿಸಿಕೊಂಡು ನಡೆಯೋರು ಯಾರು ಸಿಗ್ತಾರೇನಪ್ಪ, ಕೇಳಕ್ಕೆ ಭಾಳ ರುಚಿ ಅನ್ನಿಸ್ತಾವು, ಆದ್ರೆ ಆಚರಣೆ ಕಠಿಣ ಇರ್ತೈತಿ. ಅಪ್ಪಗಳು ಅದ್ರೊಳಗೆ ಎಲ್ಲದ್ರೊಳಗೂ ಕೂಡ್ತಿದ್ರು. ಪತಂಜಲಿಯೇ ಯೋಗಶಾಸ್ತ್ರವನ್ನು ತಗೊಂಡ್ರು ಸಹಿತ ಎಷ್ಟು ಸೂತ್ರಗಳನ್ನು ಬಿಡಿಸಿದ್ರು, ಆ ಎಲ್ಲ ಸೂತ್ರಗಳಿಗೆ ಉದಾಹರಣೆಗಳು ಅಪ್ಪ. ನಮ್ಮ ಸಂಗಮದೇವರಿದ್ದಾಗ ಕೆಲವೊಂದು ಬಂಧ ಮುದ್ರೆಗಳ ವಿಷಯ ಬರ್ತಿತ್ತು. ಸಂಗಮದೇವರು ಒಂದು 2-3 ವರ್ಷ ಬಿಹಾರದ ಯೋಗ ಮಹಾವಿದ್ಯಾಲಯದೊಳಗೆ, ಅಂತಾರಾಷ್ಟ್ರೀಯ ವಿದ್ಯಾಲಯದೊಳಗೆ ಕಲ್ತು ಬಂದಿದ್ರು. ಅವ್ರಿಗೆ ಕೇಳ್ತಿದ್ರು ಬುದ್ಧಿಯವ್ರು, ಇದು ಹಿಂಗಂದ್ರೇನು ಹಿಂಗಂದ್ರೇನು, ಏನು ಮಾಡಿರೇನು ಪ್ರಾಕ್ಟಿಕಲ್ ಅಂತ. ಇವರು ಇಲ್ಲ, ಅದು ನನಗೆ ಬರೋದಿಲ್ಲ ಅಂತಿದ್ರು. ನಾವು ಬೆಳಗ್ಗೆ ವಾಕಿಂಗ್ ಹೋಗಿ ಬಂದ ಕೂಡಲೇ ಅಪ್ಪಗಳು ಅವ್ನು ಮಾಡಿ ತೋರಿಸ್ತಿದ್ರು, ಇದು ಹೀಗಿರ್ತದ, ಇದು ಹೀಗಿರ್ತದ, ಬಂಧಗಳಂದ್ರೆ ಇವು, ಮುದ್ರೆಗಳಂದ್ರೆ ಇವು, ಕುಂಡಲಿನಿ ಜಾಗೃತಿ ಅಂದ್ರೆ ಈ ರೀತಿ ಮಾಡ್ತಾರ. ಯಾವ ವಿಷಯಗಳನ್ನು ನಾವು ಎಂದೂ ಕೇಳಿಲ್ಲೋ ಮತ್ತು ಯಾರು ಇವತ್ತು ಹೇಳ್ತಾರಲ್ಲ ಅವ್ರು ಹೇಳಿದವ್ರಿಗೆ ಯಾರಿಗೆ ಅವನು ಮಾಡಿ ತೋರ್ಸಕ್ಕೆ ಬರುದಿಲ್ಲೋ ಅವನ್ನೆಲ್ಲ ಬುದ್ಧಿಯವರು ಮಾಡಿ ತೋರಿಸ್ತಾರೆ. ಆದ್ದರಿಂದ ಅವರು ಒಂದೊಂದ ನಾವು ತಗೊಂಡ್ರೆ ಅವ್ರಿಗೆ ಬಸವಣ್ಣವ್ರದ್ದು ಒಂದ ವಚನ ಐತೆ, ತಮ್ಗೆ ಗೊತ್ತೈತಲ್ಲ, ಸಪ್ತ ಸೂತ್ರಗಳು ಅಂತ. ಕಳಬೇಡ, ಕೊಲಬೇಡ, ಇವೆಲ್ಲರಿಗೆ ಬಾಯ್ಪಾಠ ಅದಾವ. ಒಬ್ಬರಿಗಾರ ಆಚರಣೆದಾಗ ಅದಾವನು? ನಿಮ್ಮ ದೇವ್ರ ಆಣಿ ಮಾಡಿ ಹೇಳ್ರಿ, ಖರೇನ ಹೇಳ್ಬೇಕು ಮತ್ತು ಸುಳ್ಳು ಹೇಳಬಾರ್ದು. ಆ 7 ಸೂತ್ರಗಳನ್ನು ಹಚ್ಚ್ರಿ, ಅಪ್ಪಗಳು ಹಿಡ್ಕೊಂಡು ನೋಡ್ರಿ, ಬಹುತೇಕ ಅವ್ರೊಬ್ಬರ ಫಿಟ್ ಹಾಕಾರ, ನಾವೆಲ್ಲರೂ ಫೇಲ್ ಹಾಕಿವಿ ಅಂತ ಅನ್ನಿಸ್ತದೆ. ಯಾಕೆ ನಾವು ಖರೇನೂ ಹೇಳ್ತಿರ್ಬೇಕು, ಅಹಿಂಸೆನೂ ಪಾಲಿಸಿರ್ಬೇಕು, ನಾವೇನು ಹಿಂಸೆನೂ ಮಾಡಂಗಿಲ್ಲ ಅಂತ ತಿಳ್ಕೊರಿ. ತನ್ನ ಬಣ್ಣಿಸಬೇಡ ಇದರ ಹಳಿಯಲು ಬೇಡ ಅಂತ ನಾವು ಯಾವಾಗ ಹೇಳ್ತೀವಲ್ಲ, ಎಲ್ಲ ಫೇಸ್ಬುಕ್ ಪೇಜ್ ಫೇಲ್ ಆಕ್ಕವು. ಯಾಕಂದ್ರೆ ತಕ್ಷಣ ಲೈಕ್ ಮಾಡಿರಿ ಮತ್ತು ಶೇರ್, ಬೆಲ್ ಬಟನ್ ಒತ್ತಿ ಶೇರ್ ಮಾಡಿರಿ. ಇದು ತನ್ನನ್ನು ಬಣ್ಣಿಸ್ಕೊಂಡಂಗೆ ಆಗುದಿಲ್ಲ. ಎಲ್ಲ ಸ್ವಾಮಿಗಳದ್ದು ನೋಡಿ ನಾನು ಇತ್ತೀಚೆಗೆ ನಾನು ಹಿಡ್ಕೊಂಡು ಹೇಳಾಕತ್ತೀನಿ ಮತ್ತು ನಿಮ್ಗೆ ನಾ ಹಂಗೆ ಅನ್ನೋದಿಲ್ಲ, ಖರೆ ಹಂಗೆ ಇರ್ತೈತಿ ಎಲ್ಲ. ಮುನಿಯ ಬೇಡ ಅಂತೇನಂದಾರಲ್ಲ, ಯಾವ ಬೇಕಾದವ ಹೇಳ್ರಿ, ಸಿಟ್ಟಿಲ್ದವ ಯಾವ ಅದಿರಿ ಇದ್ರೊಳಗೆ ಕುಂದಿರ್ತೀವನ ಅದ್ರೊಳಗೆ 7 ಮಾತು ಭಾಳ ಅನ್ನಕ್ಕೆ ಭಾಳ ಸುಲಭ ಅದಾವು. ಯಾವಾಗಿಲ್ಲ ಯಾವಾಗಾರ ಯಾರ ಮ್ಯಾಗಾರ ಹರಿ ಹಾದವ್ರು ಅದಿರ ಇಲ್ಲ. ಅಪ್ಪಗಳಿಗೆ ಸಿಟ್ಟು ಬಂದದ್ದನ್ನು ನಾವು ನೋಡಲಿಲ್ಲ. ಅವ್ರಿಗೆ ಸಿಟ್ಟು ಬಂದಿತ್ತಂದ್ರೆ ನಮ್ಮಂಥವ್ರು 4-6 ಮಂದಿಗೆ ಅಷ್ಟೇ ಈಗ ಸಿಟ್ಟಿನಾಗ ಅದಾರ ಅಂತ ಅನಿಸ್ತಿತ್ತು. ಈ ಲೋಕದಾಗಂತೂ ಅವ್ರಿಗೆ ಸಿಟ್ಟು ಬಂದದ್ದನ್ನು ಯಾರೂ ನೋಡಿಲ್ಲ. ಸಿಟ್ಟಿಗೆ ಬಂದಿದ್ದನ್ನು ಅವ್ರು ಸಿಟ್ಟಿಗೆ ಬಂದರೆ ಹೆಂಗೆ, ಸಿಟ್ಟಿಗೆ ಬಂದ್ರೆ ಒಂದು 5 ನಿಮಿಷ ಯಾರು ಕೂಡ ಒಟ್ಟ ಮಾತಾಡ್ತಿದ್ದಿಲ್ಲ. ಅವ್ರು ಮಾತಾಡಲಿಲ್ಲ ಅಂತಂದ್ರೆ ಈ ಸದ್ದು ಭಯಂಕರ. ಅದು ಯಾವಾಗ ಬರ್ತಿತ್ತು ಸೀಟು, ಕರ್ಕೊಂಡು ಹೋಗಾಕ ಗಾಡಿ ತೊಗೊಂಡು ಟೈಮ್ದಾಗ ಬರಲಿಲ್ಲ ಅಂತಂದ್ರೆ ಭಯಂಕರ ಸಿಟ್ಟು ಬರ್ತಿತ್ತು ಅವ್ರು, ಭಯಂಕರ ಸಿಟ್ಟು ಬರ್ತಿತ್ತು. ಅವ್ರಿಗೆ ಫೋನ್ ಹಚ್ಚ್ರಿ, ಇವ್ರಿಗೆ ಫೋನ್ ಹಚ್ಚ್ರಿ, ಅವ್ರು ಹಿಂದೆ ಮುಂದೆ ಇದ್ದೂಕ ದೊಡ್ಡ ಸಂಕಟ ಆಕ್ಕಿತ್ತು. ಅಷ್ಟು ಭಾಳ ಸಿಟ್ಟು ಬಂತಂತಂದ್ರೆ ಸುಮಾರು ಒಂದು 15-20 ನಿಮಿಷದ ತನಕ ಒಟ್ಟ ಗಾಡ್ಯಾಗ ಕುಂತವ್ರು ಯಾರು ಕೂಡ ಮಾತಾಡ್ತಿದ್ದಿಲ್ಲ. ಏನ ಹೇಳೋದಿಲ್ಲ, ಏನ ಹೇಳೋದಿಲ್ಲ ಅಂತಿದ್ವಿ ನಾವು ಅಷ್ಟ. ಇವು ನಮ್ಮಪ್ಪ ಒಂದು ಜರ ಸಿಟ್ಟು ಬಂದು ಅಂದ್ರೆ ಅವನವನು ಈ ಜನ್ಮದಾಗ ಹೋಗೋಲ್ದಾಗ ಮಕ್ಕಳಿಗೆ ಮರಿಗೆ ಹೇಳಿ ಅವನು ಬಿಡಬೇಡ, ಅವ ನನಗೆ ಹಿಂಗೆ ಅಂದಾನಂತ ಹೇಳಿ ಸಾಯಿ ಮಂದಿ. ಅಪ್ಪಗಳಿಗೆ ಗಿಡ ಹಿಡಿಸ್ತಿದ್ದು ಹೌದಿಲ್ಲೋ? ನಾವು ಇಲ್ಲಿಂದ ಮನೆಗೆ ಹೋಗಾಗ ಸಂಕಲ್ಪ ಮಾಡಿ ಹೋಗಕ್ಕೆ ಆಕೈತಿ ಇಲ್ಲೋ, ಒಂದು 5-5 ಗಿಡ ಹಚ್ಬೇಕಂತ. ಏನು ಭಾಳ ಕಠಿಣ ಕೆಲಸ ಐತನ? ಸಿಮೆಂಟಿನ ಚೀಲ ತಗೋರಿ, ಮಣ್ಣು ಹಾಕ್ರಿ, ಒಂದಿಷ್ಟು ಸಗಣಿ ಗೊಬ್ಬರ ಹಾಕ್ರಿ, ಹಾಕಿ ನಿಮ್ಮ ಮನೆ ಮುಂದೆ 5 ಗಿಡ ಹಚ್ಚಿಡ್ರಲ್ಲ. ಮತ್ತು ಹಚ್ಚು ಹೊತ್ನ್ಯಾಗ ಒಂದು ಕರಿಬೇವಿಂದ ಹಚ್ಚ್ರಿ.
ಮತ್ತೊಂದೆರಡು ಬಳ್ಳಿ ಹಚ್ಚ್ರಿ, ಯಾವಾರ ಹಚ್ಚ್ರಿ, ಮನೆ ಮುಂದೆ ಒಂದು 5 ಗಿಡ ಹಚ್ಚಿದ್ರಿ ಅಂತಂದ್ರೆ ಅಪೋಳ ನೀತಿ ಪಾಲಿಸ್ದೀವಿ ಅಂತ ಆಕತಿ, ಮನೆ ಖರ್ಚುನು ಉಳಿತೈತಿ. ಹೊಲ್ದಾಗ ಹಚ್ಚಿದ್ರಿ ಅಂತಂದ್ರೆ ನಿಮ್ಮಂಥ ಮಹಾನುಭಾವರ ಯಾರೂ ಇಲ್ಲ. 0.62% ಇಲ್ಲಿ ಫಾರೆಸ್ಟ್ ಬಿಜಾಪುರದ್ದು, ಬರೀ 0.62. ಎಲ್ಲಿ 22ರಿಂದ 32% ಫಾರೆಸ್ಟ್ ಇರಬೇಕು ಅಲ್ಲಿ ನಮ್ಮ ಜಿಲ್ಲಾದ. ನಾವು ಆದರ್ಶ ಇಲ್ಲಿ ಒಂದು ಮಾತು ಹೇಳಿದ್ದೆ, 1,000 ಎಕರೆ ಒಳಗೆ ಅರಣ್ಯ ಮಾಡೋಣ ಅಂತ. ಅವು ನಮ್ಮ MB ಪಾಟೀಲ್ರು ಇಲ್ಲಿ ಸರ್ಕಾರದ್ದು ಈ ಮಮದಾಪುರ ಹತ್ತಿರ 1,000 ಎಕರೆದಾಗ ಸನೆಕ್ ತಂದಾರ. ಮತ್ತು ಅದನ್ನು ಸರ್ಕಾರಿ ಇದ್ರೊಳಗೆ ಅಪೋಳ ಸ್ಮೃತಿಗಾಗಿ ಅಂತ ಹೇಳ್ಯಾರ. ನಾ ಅಂತಿದ್ದೆ ರೊಕ್ಕ ಕೊಟ್ಟು ತಗೊಂಡು ಅದ್ರಾಗ ಮಾಡೋನೇನೋ ಅಂತ ಅಂತಿದ್ದೆ. ಈ ಸದ್ದಿಗೆ ನಡ್ದೈತ್ರಿ, ಇದನ್ನು ಮುಗಿಸೋನು, ಹಿಂದಾಗಡೆ ಅದನ್ನು ತೊಗೊಂಡು ಮಾಡೋನು. ಇವ್ರೇನು ಕುಂತಾರ್ಲಿ ಇವ್ರಿಗೆ ಅದಕ್ಕೆ ಹೇಳಕತ್ತೀನ, ಗೌಡ್ರಿಗೆ ಹಚ್ಬೇಕಿಂತಾವು. ಆ ಗೌಡ ಹಂಗೆ ಮಾಡ್ಯಾನಂದ್ರೆ ನಾ ಇದನ್ನ ಮಾಡೇ ತೋರಿಸ್ತೀನಿ. ನೀವು ನಾವು ಜೀವ ಆದ್ರೂ ಬಿಡುದಿಲ್ಲ ಇವು ಗೌಡ್ರು, ನನಗೆ ಪಕ್ಕ ಗೊತ್ತೈತಿ. ಅವ್ರೊಂದು 1,000 ಎಕರೆದೊಳಗೆ ಗಿಡ ದೊಡ್ಡ ಹಚ್ಚಾರ. ನಾ ಹೋಗಿ ನೋಡಿನೂ ಬಂದೀನಿ, ಇನ್ನೂ ಉಳಿದು ಮಾಡಕ್ಕೆ ಹತ್ಯಾರ, ಮಾಡ್ತಿರ್ತಾರೆ. ನಾವು ಅವ್ರು ಹಚ್ಚಿದ್ರು, ಹೋದ ವರ್ಷ ಮಾತು ಕೊಟ್ಟಿದ್ರು, ಮಾಡಿದ್ರು ನಮ್ಮ MB ಪಾಟೀಲ್ರು. ಉಳ್ದವರು ಮಾಡ್ಯಾರ, ಯಾರ್ಯಾರು ಏನೇನು ಹೇಳಿದ್ರು ಅವ್ರವ್ರು ಮಾಡ್ಯಾರ. ಅಪ್ಪಗಳು ಹೇಳ್ಯಾರ ಅಂತ ತಿಳ್ಕೊಂಡು ನೀರಿಂದು ಕೆಲಸ ಮಾಡಿದ್ರು. ನಮ್ಮ ಈ ಗೌಡ ಇವರು ಏನು ಕುಂತಾರ ತಮ್ಮ ತಮ್ಮ ಮತಕ್ಷೇತ್ರದಾಗ ಯಾವ ಒಂದು ಜರ ಮುಂಗೈ ಜೋರು ಐತಿ ಅವ್ರು ಚಲೋ ಮಾಡ್ಯಾರ. ಬಾಯಿ ಸತ್ತು ಏನದಾವು ಇನ್ನ ಹಂಗೆ ಅದಾವ, ಹೌದಲ್ಪ? ಯಾರು ಮುಂಗೈ ಜೋರ್ನವ್ರು ಅದಾರ ತಮ್ಮ ತಮ್ಮ ತಾಲೂಕ್ನಾಗ ಏನೇನು ಮಾಡ್ಕೊಳ್ಳೋದು ಎಲ್ಲ ಮಾಡ್ಕೊಂಡಾರ. ಅಂದ್ರೆ ಮುಂಗೈ ಜೋರಿದ್ದವರು ಕೆಲಸ ಆಕ್ಕಾವು. ವಿಜಯಶಂಕರ್ಜಿ ಹಿಂಗೈತಿ ಇಲ್ಲಿ ಮಂದಿ ಕೆಲಸ. ಇವು ನಮ್ಮ ಕಡೆ ಗೌಡ್ರು ಅದಾವಲ್ಲ, ಮಾಡಿದ್ರೆ ತಾವ ಮಾಡ್ಬೇಕು, ಮತ್ತೆ ಯಾರನ್ನೂ ಮಾಡಿಕೊಡೋದಿಲ್ಲ. ಈ ಗೌಡನ ಹಣಿಬೇಕಾಗಿತ್ತಂದ್ರೆ ಮತ್ತೊಬ್ಬ ಗೌಡನ ಬರ್ಬೇಕು, ಹಿಂಗೈತಿ. ಮತ್ತು ಮನುಷ್ಯನ್ಯಾಗ ಬತ್ತ ಅವನು ಗುಡ್ಡ ಸಹಿತ ಸರಸ್ತಾರೆ, ಒಂದು ಬಿಡುದಿಲ್ಲ. ಅದ್ರಾಗ ಅಪ್ಪಗಳ ಬಾಯಿಂದ ಬಂತಂದ್ರೆ ಆಗಲೇ ಶಿವಾನಂದ ಹೇಳಿದ್ನಲ್ಲ, ಮುಗೀತು ವೇದ ವಾಕ್ಯ. ಅವ ತನ್ನ ತಾಲೂಕು ಅಟ್ಟ ನೋಡ್ಕೊಳಣ, ಇಲ್ಲಿ ಗೌಡದಲ್ಲ ಇವ ತನ್ನ ತಾಲೂಕು ಅಟ್ಟ ನೋಡ್ಕೊಳಣ. ನೋಡ್ಬೇಕಾರೆ ನೀವು ಉಳ್ದವ್ರಿಗೆ ಎಲ್ಲರನ್ನೂ ನಮ್ಮ ಊರು ಕರ್ಕೊಂಡು ಹೋಗ್ಬೇಕಂತ ಹೋದ್ರೆ ಅಪ್ಪಗಳ ಕನಸು ಪೂರ ಆಕತಿ. ನಾವೇನು ಕುಂತವ್ರು ಅದೀವಲ್ಲ, ಇವ್ರದ್ದು ಅಷ್ಟ ಮಜಾ ನೋಡೋದು ಬೇಡ. ನಾವು ನಮ್ಮ ಮನ್ಯಾಗ ನಮ್ಮ ಹೊಲದಾಗ ನಾಲ್ಕು ನಾಲ್ಕು ಗಿಡ ಹಚ್ಕೊಳಕ್ಕೆ ಬರ್ತೈತೆ ಅಂತೀರಿ, ಇಲ್ಲ ಅಂತೀರಿ. ಹಚ್ಕೊಂಡ್ರಂದ್ರೆ ಗುರು ನಮನಕ್ಕೆ ಹೋದದ್ದು ಸಾರ್ಥಕ ಆತು ಅಂತ ತಿಳ್ಕೊಬೇಕು. ಗುರು ನಮನಕ್ಕೆ ಏನು ಹೋಗಿದ್ದೇವಲ್ಪ ಈ ವರ್ಷ ಸಂಕಲ್ಪ ಮಾಡಿ ಹೋಗೋನು, 4-5 ಗಿಡಗಳು ಹಚ್ಕೊಳ್ಳೋನು ಹೊಲದಾಗ. ಸಾಧ್ಯದ್ರ ಊರಾಗ ಯುವಕರು ಊರಿಗೊಂದು ವನ, ಶಾಲೆಗೊಂದು ವನ. ನಮ್ಮ ಮನ್ಯಾಗ ಕನಿಷ್ಠ ನಮ್ಮ ಹೊಲದಾಗ ಒಂದು 5ರಿಂದ 10 ಗಿಡ ಹಚ್ಕೊಳ್ಳು. ನೀವು ಹೂ ಅನ್ರಿ, ನಾ 1 ಕೋಟಿ ಗಿಡಗಳನ್ನು ಪುಕ್ಕಟೆ ಕೊಡಕ್ಕೆ ತಯಾರಿದೆ ನಿಮ್ಗೆ. 1 ಕೋಟಿ ಹಚ್ಚಲಿಲ್ಲ ಅಂದ್ರೆ 10 ಕೋಟಿ ವಸೂಲು ಮಾಡ್ತೀನಿ, ಒಬ್ಬನ್ನು ಬಿಡುದಿಲ್ಲ. ಇನ್ನೊಂದು ಅವು ಬದುಕಲಿಲ್ಲ ಅಂತಂದ್ರೆ ಒತ್ತ ಒದ್ದು ವಸೂಲು ಮಾಡ್ತೀನಿ. ಮತ್ತು ಬಿಡು ಪೈಕಿ ಅಲ್ಲ. ಇವು ಸ್ವಾಮಿಗಳು ಅಂದ ಕೂಡಲೇ ಭಾಳ ಮೆತ್ತಗ, ಅಪ್ಪಗಳು ಶಿಷ್ಯರದಾರ ಭಾಳ ಮೆತ್ತಗ, ನನ್ನ ಹಿಂಗೆ ಬೆಳೆಸ್ಯಾರ ಅವರು. ಒತ್ತ ಒದ್ದು ವಸೂಲು ಮಾಡವನ. ಅದಕ್ಕೆ ಯವ್ವ ನೀವೆಲ್ಲರೂ ಮನ್ಯಾಗ ಹಚ್ಚ್ರಿ. ನೀವೇನು ಬಂದಿರಲ್ಪ ಹಳ್ಳಿಯವರು ಎಲ್ಲ ಡೂಪ್ಲಿಕೇಟ್ ಕೃಷಿಕರು, ಒಕ್ಕಲಿಗರು. ಡೂಪ್ಲಿಕೇಟ್ ಅಂದ್ರೇನು? ಪಟ್ಪಟ್ಟಿ ಮ್ಯಾಗ ಕುಂದಿರ್ತಾವು, ಬದುವಿನ ಹೋಗಿ ಅಲ್ಲಿಂದನೂ ಹೊಳ್ಳಿ ಬರ್ತಾವು, ಹೊಲ್ದಾಗ ಇಳಿದಿಲ್ಲ, ಕೆಲಸ ಮಾಡೋದಿಲ್ಲ. ಬಂದು ಮತ್ತೆ ಬಿಜಾಪುರದಾಗ ಹಿಂಗಿಟ್ಟು ತಿರುಗಿ ಚಾ ಕುಡ್ದು ಒಂದಿಟ್ಟು ಓಶಿ ಗೀಶಿ ಏನು ಹಚ್ಚೋದಿತ್ತಂದ್ರೆ ಹಚ್ಚಿ, ಮತ್ತೊಂದಿಟ್ಟು ಗುಟ್ಕ ತಿಕ್ಕಿ ಜಟ್ಕ ಹೊಡ್ಕೋತಾನೆ ಮನೆಗೆ ಹೋಗಿರ್ಬೇಕು. ಇಲ್ಲಿ ಬಂದವ್ರು ಆ ಮಾತಲ್ಲ, ನಾ ಉಳ್ದ ಆ ಮಂದಿ ಇಲ್ಲಿ ಬರಾಕ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ಅದಕ್ಕೆ ತಾವು ರೈತರು ಅಪ್ಪಗಳಿಗೆ ಹಿಡಿಸ್ತಿತ್ತಿದು. ನಾವೆಲ್ಲರ ಆಶ್ರಮ ಕಟ್ತೀವಿ ಅಂದ್ರೆ ಅವ್ರು ಹೇಳ್ತಿದ್ರು ತಕ್ಷಣ, ಆಶ್ರಮ ಹಿಂದಗಡೆ ಕಟ್ಟಕ್ಕಂತ್ರಿ, ಮೊದಲು ವನ ತಯಾರು ಮಾಡ್ರಿ ಅಂತ. ಅವನ್ ಮಾಡಬೇಕು. ಆಮೇಲೆ ಅಪ್ಪಗಳಿಗೆ ಹಿಡಿಸೋದಂತಂದ್ರೆ ನಮ್ಮ ಊರಾನ ಹುಡುಗರು ದೇಶಿ ಆಟಗಳನ್ನು ಆಡ್ಬೇಕು. ನೀವೆಲ್ಲ ಊರೊಳಗೂ ವ್ಯವಸ್ಥೆ ಮಾಡೋಕ್ಕಾಕತ್ತೆ. ನಿಮ್ಮ ಹುಡುಗರಿಗೆ ಐತಲ್ಲ ಮೊಬೈಲ್ ಆಟ ಬಿಡಿಸ್ರಿ, ಒಂಜಾರ ಗ್ರೌಂಡ್ನಾಗ ಆಡಕ್ಕೆ ಕಳಿಸ್ರಿ. ಅವು ಇರಲಿಲ್ಲ ಅಂದ್ರೆ ನಾಳೆ ನಿಮ್ಮನ್ನು ಮೊಬೈಲ್ದಾಗ ಆಡಿಸ್ತಾವು, ತಿಳ್ಕೊರಿ ನೀವು ಪಕ್ಕ. ಅಪ್ಪಗಳಿಗೆ ಹಿಡಿಸೋದು ನಮ್ಮ ಸಂಸ್ಕೃತಿ ಕಲೆ ಉಳಿಬೇಕು, ಬೆಳಿಬೇಕು. ಆಮ್ಯಾಗ ಅಪ್ಪಗಳು ಇನ್ನೊಂದು ಮಾತು ಹೇಳ್ತಿದ್ರು, ನಮ್ಮ ದೇವರು ನಮ್ಮ ಮಂದಿರಗಳದಾವಲ್ಲ ಅವು ಚೆಂದಾಗಿ ಉಳಿಬೇಕು, ಸ್ವಚ್ಛಾಗಿರ್ಬೇಕು. ಆಮೇಲೆ ಶೌಚಾಲಯಗಳು ಊರೂರಾಗ ಆಗಬೇಕು ಅಂತ ಅಪ್ಪಗಳು ಹೇಳಿದ್ದು. ಒಂದೊಂದು ಊರವ್ರಿಗಂತರೂ ನೀವು ಶೌಚಾಲಯ ಕಟ್ಲಿಕ್ಕೆ ನಿಮ್ಮ ಊರಿಗೆ ಬರೋದಿಲ್ಲ ಅಂತ ಸ್ಪಷ್ಟ ಹೇಳಿದ್ರು. ಇನ್ನು ಕೆಲವು ಜನರು ಪಶು ವಧೆ ಮಾಡ್ತಿದ್ರಂದ್ರೆ ನಿಮ್ಮ ಊರನ್ ಪಶು ವಧೆ ನಿಲ್ಲಿಸೋತನ ಜೋಗುಳದವ್ರಿಗೆ ಹೇಳಿದ್ರು, ಪಶು ವಧೆ ನಿಲ್ಲಿಸೋತನ ನಿಮ್ಮ ಊರಿಗೆ ಬರೋದಿಲ್ಲ ನಾನು ಅಂತ. ಯಾಕಂದ್ರೆ ಅವ್ರ ಮ್ಯಾಗ ಸತ್ತಾನ ಅಷ್ಟೇ ತಪ್ಪುಗಳು. ಆಮೇಲೆ ರೋಡಿನ ಮಗ್ಗಲು ಏನೇನು ಈ ಬ್ರಿಗೇಡ್ ಕುಂದಿರ್ತಾವಲ್ಲ ಕತ್ತಲ್ದಾಗ, ಆ ಬ್ರಿಗೇಡ್ ಈಗ ನೋಡ್ರಿ ಬೇಕಾದಂಗೆ ಸಂಡಾಸ್ ಕೊಟ್ಟಾರ ಸರ್ಕಾರದವರು, ಕಟ್ಕೊಂಡು ಕುಳ್ಳ ಕಟ್ಟಿಗೆ ಒಟ್ಟಾಕತ್ಯಾರ್ರಿ ಅದ್ರಾಗ. ನೀವು ಶಹರದವ್ರನ್ನ ಬಿಡ್ರಿ, ನಾ ಹಳ್ಳಿಯವ್ರದ್ದು ಹೇಳಾಕತ್ತೀನಿ, ಬಂದವ್ರು ಕುಳ್ಳ ಕಟ್ಟಿಗೆ ಒಟ್ಟಾಕತ್ಯಾರ. ಏನು ಕೆಟ್ಟ ಬೇನೆ ಆಗೈತೆ ನಿಮ್ಗೆ? ಮತ್ತೆ ಹೋಗಿ ರೋಡ್ ಮ್ಯಾಗ ಕೂತ್ರಪ್ಪ. ನಾವೇನು ಊರು ದಾಟ್ಬೇಕಾದ್ರೆ ಹೆಣ್ಮಕ್ಳಿದ್ರೆ ಎದ್ದು ನಿಂದಿರ್ತಾವು, ಗಂಡಸಿದ್ರ ಈ ಕಡೆಯಿಂದ ಯಾರು ಬರೋಣ ಹಿಂಗೆ ಹಿಡಿತಾವು, ಈ ಕಡೆಯಿಂದ ಯಾರು ಹಿಂಗೆ ಹಿಡಿತಾವು. ನಾವು ನಿರ್ಲಜ್ಜರು.
ಏನು ಹೇಳೋದು? ಅವು ತಾಯಂದ್ರು 4 ಸರಿ ನಿಂದಿರ್ತಾವ. ಈಗ ಒಬ್ಬ ಹೊಂಟಂದ್ರೆ ಏಳುದು ಕುಂದ್ರದು, ಏಳುದು ಕುಂದ್ರದು, ಕಡಿಗೆ ಬ್ಯಾಸತ್ತು ಅರ್ಧ ಹೊಟ್ಯಾಗ ಅರ್ಧ ಕೆಳಗ ಮನೆಗೆ ಹೊಕ್ಕ. ಅಪ್ಪಗಳು ನಾನು ಎಲ್ಲ ಊರಾಗ ಕರೆಸಿ ಇದನ್ನ ಹೇಳ್ರಿ, ಉಳ್ದ ಪ್ರವಚನ ಏನು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಎಷ್ಟೋ ಊರೊಳಗೆ ಅಪ್ಪಗಳು ಇದ್ರ ಸಲುವಾಗಿ ನನ್ನ ಕರೆಸಿ ಹೇಳಿಸ್ತಿದ್ರು. ಆಮ್ಯಾಗ ನಾವು ಒಂಜರ ಬೈ ಮನುಷ್ಯ ಅಲ್ಲ, ಬೇರೆ ಚಂದಾಗಿ ಚಂದಾಗಿ ಬೇರಿ ಅಂತಿದ್ರು. ನಾ ಇಳಿದು ಕೆಳಗೆ ಹೋದ ಕೂಡಲೇ ಭಾಳ ಚಂದ ಬೇದ್ರಿ ಇವತ್ತಂತಿದ್ರು. ಉಳ್ದವ್ರಿಗೆ ಅಂತಿದ್ದಿಲ್ಲ ಹಿಂಗೆ, ನನಗೆ ಒಬ್ಬವಾಗ ಅದು ಸೂಟಿತ್ತು. ಊರು ಸ್ವಚ್ಛ ಇರ್ಲಿ ಅಂತಿದ್ರು ಅಪ್ಪಗಳು. ತಾಯಂದರು ತಮ್ಮ ದುಃಖ ಯಾರಿಗೆ ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ. ಅವ್ರ ದುಃಖ ಗಂಡಸರು ಅರ್ಥಕೋಬೇಕು. ಇವತ್ತಿನ ತನ ನೀವು ಲೆಕ್ಕ ಹಾಕ್ರಿ, ನಾವು ಉಣ್ಣೋಕ್ಕಿಂತ ಮುಂಚೆ ನಮ್ಮ ಅವ್ವ ಎಂದರೆ ಉಂಡಾಳ? ನೀವು ಬೇಕಾದವ್ರು ಹೇಳ್ರಿ. ನೀವು ಹೊಸ ಬಟ್ಟೆ ತಗೊಳ್ಳೋಕ್ಕಿಂತ ಮುಂಚೆ ನಿಮ್ಮವ್ವ ಎಂದರ ಹೊಸ ಸೀರೆ ತಗೊಂಡಾಳೆ? ಎಂದೂ ತಗೊಂಡಿಲ್ಲ. ಅಷ್ಟ ಅಲ್ಲ, ನಾವು ಮೊದಲು ಎದ್ದೀವಿ, ನಮ್ಮವ್ವ ಹಿಂದಾಗಡೆ ಎದ್ದಾಳಂತ ಒಬ್ಬನಾರ ಹೇಳ್ರಿ ಅದ್ರೊಳಗೆ. ಬೇಕಾದವ್ರು ಹೇಳ್ರಿ, ನೀವು ಮೊದಲು ಎದ್ದಿರಪ್ಪ, ನಿಮ್ಮವ್ವ ಹಿಂದಾಗಡೆ ಎದ್ದಾಳ. ನಾವು ಉಣ್ಣೋಕ್ಕಿಂತ ಮುಂಚೆ ನಮ್ಮವ್ವ ಉಂಡು ಕುಂತಾಳಂತ ಒಬ್ಬರ ಗಣಮಗ ತೋರಿಸ್ರಿ. ನಮ್ಮವ್ವ ನನಗಿಂತ ಮುಂಚೆ ಊಟ ಮಾಡಿದ್ಲು ಅಂತ ಒಬ್ಬರು ಬೇಕಾದವ್ರು ಹೇಳ್ರಿ. ನಾ ಮಲಗೋಕ್ಕಿಂತ ಮುಂಚೆ ನಮ್ಮವ್ವ ಮಲ್ಕೊಂಡಿದ್ಲು ಮನ್ಯಾಗಂತ ಯಾವ ಬೇಕಾದವ್ ಹೇಳ್ರಿ ನೀವು. ಯಾರ ಮನ್ಯಾಗ ಯಾರ ಜಡ್ಡು ಬೀಳಿ ಅವ್ರವ್ವ ಅವ್ರ ಸೇವಾ ಮಾಡ್ತಾಳೆ, ಅವ್ರ ತಾಯಿ, ಅವ್ರ ಹೆಂಡತಿ, ಅವ್ರ ಅಕ್ಕಂಗಿಯರು, ಅವ್ರ ಅಜ್ಜಿ ಸೇವಾ ಮಾಡ್ತಾರೆ. ಆದ್ರೆ ಅವ್ರು ತಮ್ಮ ದುಃಖ ಯಾರಿಗಾರ ಹೇಳ್ಕೊಂಡಾರ? ನಾವು ಮಾಡಿ ಮಾರು ತಪ್ಪು ಮಾಡಿ ಹಲ್ಕಡ್ತನ ಮಾಡಿ ಬೇಯಿಸ್ಕೊಂಡ್ರೆ ನಮಗೆ ಹೊಡಿಬೇಕಾರೆ ನಮಗೆ ಅನ್ನೋದಿಲ್ಲ, ಮತ್ತೆ ನಮ್ಮ ಅವ್ಗ ಬೈತಾರೆ. ನಮಗೆ ಯಾವ ಪ್ರಶಸ್ತಿ ಬಂದರೂ ಸಹಿತ ಎಷ್ಟು ಎತ್ತರಕ್ಕೆ ಏರಕ್ಕೆ ಸಾಧ್ಯ ಇಲ್ಲ. ನಮ್ಮವ್ವ ಎತ್ಕೊಂಡ್ಲಂದ್ರೆ ಎಷ್ಟು ಎತ್ತರಕ್ಕೆ ಏರ್ತೀವಲ್ಲ ಅಷ್ಟು ಎತ್ತರಕ್ಕೆ ನಮಗೆ ದೇವ್ರ ಸಹಿತ ಏರ್ಸಕ್ಕೆ ಸಾಧ್ಯ ಆಗಿಲ್ಲ. ಆ ತಾಯಿ ಸಲುವಾಗಿ ಒಂದು ಮನ್ಯಾಗ ಸಂಡಾಸ್ ಕಟ್ಟಿ ಅದ್ರ ಕುಂದರ್ಸಕ್ಕಾಗೋದಿಲ್ಲ ನಿಮ್ಗೆ. ನಾವು ಏನಾಗೈತ್ರೋ ಎಲ್ಲರ ಒಯ್ದು ನಿಮ್ಮನ್ನು ಏನು ಮಾಡ್ಬೇಕು ಯವ್ವ? ನಿಮ್ಮ ಭಾಷೆ ಅವ್ರಿಗೆ ತಿಳಿತೈತಿ, ಹೇಳ್ರಿ. ಇಲ್ಲಿದಲ್ಲ ಊರಾನು ಹೇಳ್ರಿ. ಊರಾಗೂ ಒಂದೊಂದು ಕಟ್ರಪ್ಪ. ಕಟ್ಟಿಂದ ಆದ್ರೆ ಕುಂದಿರ್ತ ಬರ್ರಿ. ಭಾಳ ಮಂದಿ ಕಟ್ತಾರೆ, ಕುಂದ್ರಂಗೆ ಇಲ್ಲ. ಕುಂದಿರ್ಲಿಲ್ಲ ಅಂತಂದ್ರೆ ಊರಾನ ಹುಡುಗರು ಗ್ಯಾಂಗ್ ತಯಾರಾಗಬೇಕು, ಹೊತ್ಕೊಂಡು ಹೋಗಿ ಒಳಗೆ ಹಾಕ್ಬೇಕು, ಹಾಕಿ ದಡ ದಡ ಬಡಿಬೇಕು. ನಾತೋ ಇಲ್ಲ ಅಂತ ಕೇಳ್ಬೇಕು. ಆಗಿಲ್ಲ ಅನ್ನಂದ್ರೆ ಆಗಲಾರ್ದ ನಿನ್ನ ಹೊರಗೆ ತೆಗಿಯಂಗಿಲ್ಲ ಅಂತ ಹೇಳ್ಬೇಕು. 8 ದಿನದಾಗ ಆಗಕ್ಕೆ ಶುರು ಆಕೈತಿ ಒಳಗೆ. ಮುಂದೆ ಓಣ್ಯಾನ ಹುಡುಗರು ಕಂಡು ಅಂದ್ರೆ ದಡಗ್ಗನ ಒಳಗೆ ಹೋಗಿ ಮಾಡ್ಕೊಂಡ ಹೊರಗೆ ಬರ್ತಾನ. ಇರಲಿಲ್ಲ ಅಂದ್ರೆ ನಿಮ್ಗೆ ಹೇಳ್ತೇನೆ, ಅವನು ಗಾಡ್ಯಾಗ ಹಾಕೋರಿ, ಒಯ್ದು ಒಂದು 20 ಕಿಲೋಮೀಟ್ರ್ ಚಡ್ಡಿ ಮ್ಯಾಲಿ ಪ್ಯಾಂಟ್ ಹಂಗೆ ಕಳ್ಕೊರಿ, ಬನಿಯನ್ನ ಚಡ್ಡಿ ಮ್ಯಾಗ ಬಿಟ್ಟು ಬರ್ರಿ ಅವನ್ನ. ಬಿಟ್ಟು ಬರ್ರಿ. ಅಲ್ಲಿಂದ ಬರಕ್ಕೆ ಕೇಳ್ತಾರೆ, ಗೌಡ್ರಿ ಈ ಕಡೆ ಎಲ್ಲಿ ಹೋಗಿದ್ರಿ ಚಡ್ಡಿ ಮ್ಯಾಗ, ಸಾವ್ಕಾರ ಎಲ್ಲಿ ಹೋಗಿದ್ರಿ ಚಡ್ಡಿ ಮ್ಯಾಗ? ಎಲ್ಲಿ ಹೋಗುದು ಮಾರಾಯ, ಹೊರಗಡೆ ಹೋಗಿದ್ದೆ ತಂದು ಬಿಟ್ಟಾರ ಇಲ್ಲಿ ಹೊಂಟಿ ನೋಡು ಮನೆ ಕಡೆ. ಮರುದಿವಸ ಸಾವ್ಕಾರ ಕಟ್ಟತನ ಒಂದು. ಅದಕ್ಕೆ ನಾ ಈ ಮಾತು ಯಾಕೆ ಹೇಳಿದೆ ಅಂದ್ರೆ ಅಪ್ಪಗಳು ಇದು ಭಾಳ ಹಿಡಿಸ್ತಿತ್ತು. ಇದನ್ನ ಹೇಳಿಸ್ತಿದ್ರು ಅಪ್ಪಗಳು ನಮ್ಮ ಕಡೆಯಿಂದ. ಈ ಸಂದರ್ಭದಲ್ಲಿ ನಾವು ಸಂಕಲ್ಪ ಮಾಡೋದು, ನಮ್ಮ ನಮ್ಮ ಊರುಗಳೊಳಗೆ ನಾವು ಸ್ವಚ್ಛತೆ ಇಟ್ಕೊಳ್ಳೋನು, ನಮ್ಮ ಊರೊಳಗೆ ಒಂದು ವನ ತಯಾರು ಮಾಡೋನು, ಅದಕ್ಕೆ ಬೇಕಂದ್ರೆ ಸಿದ್ದೇಶ್ವರ ವನ ಅಂತ ಅಪ್ಪಗಳ ಹೆಸರು ಇಡೋನು ಎಲ್ಲರೂ. ಆಮ್ಯಾಗ ಇನ್ನೊಂದು ಮಾತು ಕೊನೆಯದಾಗಿ ಹೇಳ್ತೇನೆ. ನಾವು 10 ನಿಮಿಷ ಮಾತಾಡ್ಬೇಕಾಗಿತ್ತು, ಭಾಳೊತ್ತು ಮಾತಾಡಿದೆ. ಮತ್ತು ಇಷ್ಟ್ಯಾಕೆ ಮಾತಾಡಿದೆ ಅಂತ ನನಗೆ ಅನ್ನೋರು ಯಾರೂ ಇಲ್ಲಲ್ಲ. ಹಿಂಗಾಗಿ ಆಲ್ಮಟ್ಟಿ ಅಜ್ಜನ ಅನ್ಬೇಕು ಯಾವಾಗಾರ. ಕೊಟ್ಟಿದ್ದ ತಂದಿದ್ದು ಕೊಟ್ಟಿದ್ರು ನನ್ನ ಕೈಯಾಗ, ಇಲ್ಲಿ ಬಂದ ಕೂಡಲೇ ತಂದಿಟ್ರು. ಇದು 10 ನಿಮಿಷದ ಸಲಾಗಿ ಅಂತ ನನಗೆ ಗೊತ್ತೈತಿ. ಯಾಕಂದ್ರೆ ರಾಜ್ಯಪಾಲರು ಅದಾರ ಅಂದಾಗ ಕೆಲವೊಂದು ಇವನ್ ಪಾಲಿಸ್ಬೇಕಾಕೈತಿ. ಅವ್ರು ರಾಜ್ಯಪಾಲರು ಯಾರು ಹೊರಗಿನವ್ರು ಅಲ್ಲಲ್ಲ, ನಮ್ಗೆ ಹೆಂಗಿನವ್ರು ಅದ. ಸುಮ್ಮ ರಾಜ್ಯಪಾಲರು ಹತ್ತೀವ್ರಪ್ಪ ಅವ್ರು ಇರ್ಲಿಕ್ಕಂದ್ರೆ ನಮ್ಗೆ ಹೆಂಗಿನವ್ರು ಅದ. ಹಳ್ಳಿಯವ್ರು ಅದಾರ, ಜನಪ್ರತಿನಿಧಿಗಳಿದ್ರು, ಅಲ್ಲಿ ಹೋಗಿ ಚಲೋ ಹೆಸರು ಗಳಿಸಿದ್ರು ಭಾಳ ಕಡಿಮೆ ಅವಧಿ ಒಳಗೆ. ಅದಕ್ಕೆ ನಾ ಇಲ್ಲಿ ಹೇಳೋದು, ನಮ್ಮೂರೊಳಗೆ ಹೋಗಿ ನಂದು ಇನ್ನೊಂದು ಪ್ರಾರ್ಥನೆ ಏನು ಅಂದ್ರೆ, ಸಾಧ್ಯ ಇದ್ದರೆ ಎಲ್ಲ ಊರುಗಳೊಳಗೂ ಒಂದೊಂದು ವನಗಳನ್ನು ನಿರ್ಮಾಣ ಮಾಡೋ ಪ್ರಯತ್ನ ಮಾಡೋನೇನು ಅಂತ. ಯುವಕ ಮಂಡಳದವ್ರು ಇರಲಿ, ಮಹಿಳಾ ಮಂಡಳದವ್ರು ಇರಲಿ, ಎಲ್ಲೇ ಜಾಗ ಸಿಗಲಿ, ಎಲ್ಲಿ ಜಾಗ ಸಿಗ್ಲಿಕ್ಕಂದ್ರೆ ನಮ್ಮ ಹೊಲದಾಗ. ನಮ್ಮಲ್ಲಿ 4 ವನಗಳಿರ್ತಿದ್ವು, ಗ್ರಾಮವನ, ರಾಜವನ, ವೈದ್ಯವನ ಮತ್ತು ದೇವವನ ಅಂತ. ಆ ವನಗಳನ್ನು ನಿರ್ಮಾಣ ಮಾಡ್ಲಿಕ್ಕೆ ಆಗ್ತೈತೆ ಅಂತ ನೋಡ್ರಿ. ನಾ ಈ ವರ್ಷ 1 ಕೋಟಿ ರೂಪಾಯಿ ಗಿಡ ನನಗೆ ಕೊಡೋರ್ದಾರ ಒಬ್ರು. ಅವು ಸಣ್ಣ ಅಲ್ಲ, ಮತ್ತೊಂದು ದೊಡ್ಡ ಗಿಡಗಳು 1 ಕೋಟಿ ಗಿಡ ಒಬ್ರು ಕೊಡೋರ್ದಾರ ನನಗೆ. ಅವು 1 ಕೋಟಿ ಕೋಟಿನೂ ಕಟ್ಸ ನಾವು. ಇದು ಅಲ್ದ ನೀವು ಎಷ್ಟು ಊರಾಗ ಎಷ್ಟು ಮಂದಿ ತಯಾರಾಗ್ತೀರಿ ಅವ್ರಿಗೆ ಬರೇ 8-9 ಸಾವಿರದಾಗ ಗೊಬ್ಬರ ಗ್ಯಾಸ್ ಬೇಕಾದಷ್ಟು ಮಂದಿ ತಯಾರಾಗ್ರಿ, ನಿಮ್ಗೆ ಎಲ್ಲರಿಗೂ ಗೊಬ್ಬರ ಗ್ಯಾಸ್ ಕೊಡಿಸ್ತೇನೆ. 40,000 ರೂಪಾಯಿದು ಗೊಬ್ಬರ ಗ್ಯಾಸ್ ಬರೀ 9,000ದಾಗ, ಏನು 400-500 ಹೆಚ್ಚು ಕಡಿಮೆ. ಎಷ್ಟು ಸಾವಿರ ಹಳ್ಳಿ ತಯಾರಾಗ್ರಿ, 1000 ಹಳ್ಳಿ ಕೊಡೋದೊಂದು ಕೆಪಾಸಿಟಿ ಐತಿ. ನೀವಂದ್ರಿ ಸ್ವಾಮಿಗಳು ಇಲೆಕ್ಷನ್ ನಿಂದ್ರು, ನಾ ಈ ಜನ್ಮದಾಗಲ್ಲ, ಬೇಕಂದ್ರೆ ಮುಂದಿನ ಜನ್ಮದಾಗ ಅಂತ ಮೊದಲೇ ನಿರ್ಣಯ ಮಾಡೀನಿ. ಈ ಜನ್ಮದಾಗ ಇವು ಏನು ಹಾಕ್ಕೊಂಡಿನಲ್ಲ, ಇದರಷ್ಟು ಪವಿತ್ರ ಇನ್ಯಾವುದೂ ಇಲ್ಲ, ಇದನ್ನು ಬಿಟ್ಟು ಮತ್ತೊಂದು ಏನೂ ಇಲ್ಲ. ಅಪ್ಪಗಳ ಸಂಸ್ಕಾರನ ಹಂಗದಾವ ನಮಗೆ. ಒಮ್ಮೆ ನಮ್ಮ ಒಬ್ಬ ತಯಾರಾಗಿದ್ದ, ಇವನ್ ತೆಗೆದಿಡು, ಇಟ್ಟು ಹೋಗಿ ಎಲ್ಲಿ ಕುಸ್ತಿ ಹಿಡಿತಿ ಹಿಡಿ ಅಂದಿದ್ರು. ಸ್ಪಷ್ಟ ಅಭಿಮತ ಇತ್ತು. ನನಗೊಬ್ಬರು ಮೊನ್ನೆ ಕೇಳಿದರು, ಅಪ್ಪಗಳು ದೇವರು ಧರ್ಮದ ಬಗ್ಗೆ, ಮಂದಿರಗಳ ಬಗ್ಗೆ ಅಪ್ಪಗಳ ಅಭಿಪ್ರಾಯ ಏನಿತ್ತು ಅಂತ ಕೇಳಿದರು. ಎಲ್ಲ ಊರನ ಗುಡಿಗಳಿಗೆ ಅಪ್ಪಗಳು ಉದ್ಘಾಟನೆಗೆ ಅವರ ಹೊಕ್ಕಿದ್ರು ಅಂತ ಹೇಳಿದೆ. ಆಮ್ಯಾಗ ಅಪ್ಪಗಳು ನಮ್ಮಲ್ಲಿ ಬಾಲ್ಗಾಂವ್ಕ ನಮ್ಮ ಪ್ರಸಾದ್ಲಿಂಗ ಸ್ವಾಮಿಗಳಂತದಾರ, ಅಲ್ಲಿ ಗಣಪತಿ ಗುಡಿ ಕಟ್ಟಾಕ ಹಚ್ಚಿದ್ರು ಅಪ್ಪಗಳು. ಹಚ್ಚಿ ಪ್ರತಿ ತಿಂಗಳು ಉತ್ಸವ ಮಾಡಕ್ಕೆ ಹಚ್ಚಿದ್ರು. ಈಗ ಅಲ್ಲಿ 5-5 ಸಾವಿರ 10-10 ಸಾವಿರ ಜನ ಸೇರ್ತಾರೆ. ಅಪ್ಪಗಳನ್ನು ಸಮೀಪದಿಂದ ಅರ್ಥಕೊಂಡವರು ಅರ್ಥಕೊಂಡ್ರು. ಅದಕ್ಕೆ ನಾವು ಅಪ್ಪಗಳು ಇಂಥವು ಸಣ್ಣ ಸಣ್ಣ ಮಾತ ನಮ್ಮ ಜೀವನದೊಳಗೂ ಅಳವಡಿಸ್ಕೊಂಡ್ರೆ ಸ್ವಚ್ಛತೆ ಅವ್ರಿಗೆ ಹಿಡಿಸ್ತಿತ್ತು. ನಾವು ಸ್ವಚ್ಛಾಗಿ ಇಡೋನು, ಊರು ಸ್ವಚ್ಛ ಇಡೋನು, ಮನೆ ಸ್ವಚ್ಛ ಇಡೋನು, ಗಿಡ ಹಚ್ಚೋನು, ಮತ್ತೇನೇನೋ ಮಾಡೋನು. ಇವನ್ನ ಮಾಡಿದೀವಿ ಅಂದ್ರೆ ಅಪ್ಪಗಳಿಗೆ ನಮನ ಸಲ್ಲಿಸ್ದಂಗೆ ಆಕೈತಿ ಅಂತ ಅಂದ್ಕೊಂಡು ನಮ್ಮ ರಾಜ್ಯಪಾಲರು ಬಂದಾರ ಇವತ್ತು. ಅವರು ದಾಸರನ್ನು, ಆಚಾರ್ಯರನ್ನು ಮತ್ತು ಶರಣರನ್ನು ಎಷ್ಟು ಚೆನ್ನಾಗಿ ತಿಳ್ಕೊಂಡಾರ ಅಂದ್ರೆ ಬಹುತೇಕ ನಾವರ ಎಲ್ಲ ಸ್ವಾಮಿಗಳು ತಿಳ್ಕೊಂಡಿವಿಲ್ಲೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ತಿಳ್ಕೊಂಡವರು. ಅದು ಅಲ್ಲದೆ ಪ್ರತಿಯೊಂದನ್ನು ತಮ್ಮ ಆಚರಣೆಯಲ್ಲಿ ತಂದು ಅತ್ಯಂತ ಸಾದಾ ಜೀವನವನ್ನು ಬದುಕಿದಂಥವರು. ಈ ಕಾರ್ಯಕ್ರಮಕ್ಕೆ ಅತ್ಯಂತ ಯೋಗ್ಯ ಅತಿಥಿಗಳು ಅಂತ ನನಗನ್ನಿಸ್ತೈತಿ. ಅದನ್ನ ಅವ್ರ ಮಾತಿನಿಂದನೇ ಕೇಳೋಣ ಅಂತ ಹೇಳಿ.